ನೋಡಿ ಆಲ್ರೆಡಿ ಕಾಲರ್ ಎಲ್ಲ ನೋಡಿ ಕಾಲರ್ ಮೇಲೆ ಕಾಲರ್ ರಾಜವಂಶದ ಅಭಿಮಾನಿಗಳಿಗೂ ಯಾರ್ಯಾರು ಏಟರ್ಸ್ಗಳು ಇದ್ರು ಅವರೆಲ್ಲ ಸಿಕ್ಕಾಪಟ್ಟೆ ಉರಿ ಎತ್ಕೊಂಡು ಬರ್ನರ್ ಖಾಲಿ ಆಗಿದ್ದೇವೆ ಅಂತ ಮೆಡಿಕಲ್ ಸ್ಟೋರ್ ಡಿಮ್ಯಾಂಡ್ ಆಗ್ಬಿಟ್ಟಿದಾವೆ ಲಾರಿ ಲಾರಿ ಬರ್ತಾ ಇದಾವೆ ಸಿನಿಮಾ ನೋಡಿ ಖುಷಿ ಬಿಡಿ ಬಿಟ್ಬಿಟ್ಟು ನೆಗೆಟಿವ್ ಕಾಮೆಂಟ್ ಹಾಕೋದು ಬ್ಯಾಡ್ ಕಾಮೆಂಟ್ ಹಾಕೋದು ಮಾಡ್ಕೊಂಡಿದ್ರೆ ನಿಮ್ಮ ಜೀವನ ಪೂರ್ತಿ ಇದೇ ಆಗುತ್ತದೆ ಒಬ್ಬ ಹೀರೋ ಕನ್ನಡ ಇಂಡಸ್ಟ್ರಿ ಬರ್ತಾ ಅಂದ್ರೆ ಎಲ್ಲ ಹೀರೋ ಅಭಿಮಾನಿಗಳು ಸಿನಿಮಾ ನೋಡಿದ್ರೆ ಅದು ಸೂಪರ್ ಡೂಪರ್ ಹಿಟ್ ಆಗೋದು ಬರೀ ಅಭಿಮಾನಿಗಳು ನೋಡಿ ಕೆಲ್ಸಕ್ಕೆ ಒಬ್ಬ ಅಭಿಮಾನಿಗಳಿಂದ ಸಾಧ್ಯ ಇಲ್ಲ ಇಡೀ ಕರ್ನಾಟಕದ ಜನತೆ ನೋಡಬೇಕು ನಾವು ರಾಜವಂಶ ಅಭಿಮಾನಿಗಳಾಗಿ ಎಲ್ಲ ಹೀರೋಗಳ ಸಿನಿಮಾನ ನೋಡಿದ್ದೀವಿ ಪ್ರೋತ್ಸಾಹ ಕೊಟ್ಟಿದ್ದೀವಿ ನೀವು ಯಾರ್ಯಾರು ಬರ್ನಲ್ ಇಟ್ಕೊಂಡಿದ್ದೀರೋ ಅವ್ರಿಗೆ ಹೇಳೋದು ಇಷ್ಟೇ ಇಲ್ಲಿಗೆ ನಿಲ್ಲಿಸ್ಬಿಡಿ ಕಾಂಪ್ರಮೈಸ್ ಮೇಲೆ ಆಗಕ್ಕೆ ಹೋಗ್ಬೇಡಿ ನಾವು ಕಾಂಪ್ರಮೈಸ್ ಆಗೋಲ್ಲ ತಣ್ಣಗಾಗ್ಬಿಡ್ರಿ ಹೇಳ್ತಾ ಇದ್ದೀವಿ ಏನಕ್ಕೆ ಅಂದರೆ ಇದಕ್ಕೆ ಮೇಲೆ ಕೆದಕಿದ್ರೆ ನಮ್ಮಿಂದ ಯುವ ಇದ್ದಾರೆ ಅಪ್ಪು ಬಾಸ್ ರೂಪದಲ್ಲಿ ಯುವ ಬಂದಿದ್ದಾರೆ ನಮಗೆ ಅಂತ ಧೈರ್ಯ ಕೊಟ್ಟಿದ್ದಾರೆ ಅದಕ್ಕೆ ನೋಡಿ ಕಾಲರ್ ಮೇಲೆ ಬಂದಿದೆ ಏನಕ್ಕೆ ಬಿಡ್ತೀನಿ ಸಿನ್ಮಾ ಪ್ರತಿಯೊಬ್ಬರಿಗೂ ತುಂಬ ಇಷ್ಟ ಆಗುತ್ತೆ ಸೂಪರ್ ಡೂಪರ್ ಆಗಿ ಸಿನ್ಮಾ ಮಾಡಿದ್ದಾರೆ ಅವ್ರು ನಡೆಯೋ ಲುಕ್ಕು ಆ ಫೈಟು ಕಳೆದೋದ್ರಿ ನಮ್ಮ ಅಪ್ಪು ತರ ಯಾರು ಬರಲ್ಲ ಬರೋಲ್ಲ ಅನ್ಕೊಂಡು ಅಟ್ಲೀಸ್ಟ್ ನಮ್ಮ ಯುವರಾಜ್ ಕುಮಾರ್ ಏನು ಒಂದು ಒಂದು ಸಿಂಪ ಒಂದು ಹೇಳ್ತೀನಿ ನಮ್ಮ ಯುವರಾಜ್ ಕುಮಾರ್ ಹೆಂಗೆ ಅಪ್ಪು ಬಾಸ್ ಮುಖಾಂತರ ಬಂದಿದ್ದಾರೆ ಅಂತ ಕೋ ಇನ್ಸಿಡೆಂಟ್ ನೋಡಿ ನಮ್ಮ ಅಪ್ಪ ಬಾಸ್ ತೀರೋಗಿ ನಮ್ಮನೆಲ್ಲ ಬಿಟ್ಟಾಗ್ಲಿ ದೇವರಾಗಿದ್ದು ಇಪ್ಪತ್ತೊಂಬತ್ತು ಇದೇ ದಿನ ಇಪ್ಪತ್ತೊಂಬತ್ತನೇ ಇದು ನಮ್ಮ ಅಪ್ಪ ಬಾಸ್ ಕುಮಾರ್ ಲಾಂಚ್ ಆಗಿರೋದು ಇಪ್ಪತ್ತೊಂಬತ್ತು ಎಷ್ಟು ದಿನ ಹೊಸ ಸಿನಿಮಾ ಇಲ್ಲ ಸಿನಿಮಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಭಿಮಾನಿ ದೇವರುಗಳಿಗೆ ಯಾವ ರೀತಿ ಕೊಡುಗೆ ಕೊಟ್ಟಿದ್ದಾರೆ ಅಂದರೆ ನಮ್ಮ ಅಪ್ಪ ಬಾಸು ನಾನು ದೇವರಾಗಿದ್ದೀನಿ ನೀವು ನನ್ನ ಪೂಜಿಸ್ತಾ ಇದ್ದೀರಾ ಥಿಯೇಟ್ರಲ್ಲಿ ಸಿನ್ಮಾ ಬಂದಿಲ್ಲ ಅಂತ ಅಳಬೇಡಿ ನನ್ನ ಮುಖಾಂತರ ಇವನಲ್ಲಿ ಕಳಿಸಿದ್ದೀನಿ ನನ್ನ ಮಗನ ಕಳಿಸ್ತಾ ಇದ್ದೀನಿ ನೋಡಿ ಅಂತ ಹೇಳ್ಬಿಟ್ಟು ಸಿನಿಮಾ ಕಳಿಸಿದ್ದಾರೆ ಇವತ್ತೇ ಇಪ್ಪತ್ತೊಂಬತ್ತಕ್ಕೆ ಲಾಂಚ್ ಆಗಿದ್ದಾರೆ ಇನ್ನು ಮೇಲೆ ರಾಜವಂಶ ದರ್ಬಾರ್ ನಡೀತಾನೆ ಇರುತ್ತೆ ಅದನ್ನ ತಡೆಯಕ್ಕೆ ಹೋಗ್ಬೇಡಿ ಏನೇ ಗೊತ್ತಾಯ್ತಲ್ಲ ನಾವ್ ಯಾರು ಹೇಳೋ ಎಷ್ಟು ಗೊತ್ತಲ್ಲ ಜೈ ಡಾಕ್ಟರ್ ರಾಜ್ಕುಮಾರ್ ಜೈ ಅಪ್ಪು ಬಾಸ್ ಜೈ ಶಿವಣ್ಣ